ಅಲಂಕಾರ ಭಾಗ 1 ಅಲಂಕಾರ ಪ್ರಕಾರಗಳು: ಉಪಮಾ ಅಲಂಕಾರ, ರೂಪಕ ಅಲಂಕಾರ, ದೃಷ್ಟಾಂತ ಅಲಂಕಾರ, ಉತ್ಪ್ರೇಕ್ಷಾ ಅಲಂಕಾರ. ಮೊದಲನೆಯದಾಗಿ ಉಪಮಾಲಂಕಾರ. ಎರಡು ವಸ್ತುಗಳಿಗೆ ಪರಸ್ಪರವಾಗಿ ಇರುವ ಹೋಲಿಕೆಯನ್ನು ಹೇಳುವುದೇ ಉಪಮಾಲಂಕಾರ. ಈ ಅಲಂಕಾರದಲ್ಲಿ ಉಪಮಾನ, ಉಪಮೇಯ ಪದಗಳ ಆ ಎರಡು ವಸ್ತುಗಳ ಉಪಮಾನ ಸಾದೃಶ್ಯ ಸಂಪತ್ತು ಹೋಲಿಕೆ, ಉಪಮೇಯ ಹೋಲಿಸಿಕೊಳ್ಳುವ ವಸ್ತು. ಉದಾಹರಣೆಗೆ, ಸೀತೆಯ ಮುಖ ಕಮಲದಂತೆ ಅರಳಿತು. ಉಪಮೇಯ ಹೋಲಿಸಿಕೊಳ್ಳುವ ವಸ್ತು ಸೀತೆಯ ಮುಖ, ಹೋಲಿಕೆಯಾಗುವ ವಸ್ತು ಉಪಮಾನ ಕಮಲ, ವಾಚಕ ಪದ ಅಂತೆ, ಸಮಾನ ಧರ್ಮ ಅರಳಿತು. ಆದ್ದರಿಂದ ಅಲಂಕಾರ ಉಪಮಾಲಂಕಾರ. ಸಮನ್ವಯ. ಉಪಮೇಯವಾದ ಸೀತೆಯ ಮುಖವು ಉಪಮಾನವಾದ ಕಮಲಕ್ಕೆ ಹೋಲಿಸಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ಉದಾಹರಣೆ 2. ನೀಚರಿಗೆ ಮಾಡಿದ ಉಪಕಾರ ಹಾವಿಗೆ ಹಾಲೆರೆದಂತೆ. ಉಪಮೇಯ ನೀಚರಿಗೆ ಮಾಡಿದ ಉಪಕಾರ, ಉಪಮಾನ ಹಾವಿಗೆ ಹಾಲೆರೆದಂತೆ, ವಾಚಕ ಪದ ಅಂತೆ, ಅಲಂಕಾರ ಲುಪ್ತ ಉಪಮಾಲಂಕಾರ. ಸಮನ್ವಯ. ಉಪಮೇಯವಾದ ನೀಚರಿಗೆ ಮಾಡಿದ ಉಪಕಾರ ಉಪಮಾನ ಹಾವಿಗೆ ಹಾಲೆರೆದಂತೆ. ಆದ್ದರಿಂದ ಇದು ಲುಪ್ತ ಉಪಮಾಲಂಕಾರವಾಗಿದೆ. ಎರಡನೆಯ ಅಲಂಕಾರ ರೂಪಕ ಅಲಂಕಾರ. ಅತಿ ಸಾಮ್ಯದಿಂದಾಗಿ ಉಪಮೇಯವನ್ನು ಉಪಮಾನವನ್ನು ಅಭೇದ್ಯವಾಗಿ ಹೇಳಿ ವರ್ಣಿಸಿದಾಗ ರೂಪಕಾಲಂಕಾರ ಎನ್ನುವರು. ರೂಪಕಾಲಂಕಾರದ ವಿಶೇಷತೆ ಏನೆಂದರೆ ಉಪಮೇಯ ಮತ್ತು ಉಪಮಾನವನ್ನು ಇಲ್ಲಿ ಅಭೇದ್ಯವಾಗಿ ಹೇಳಿ ವರ್ಣಿಸಲಾಗುತ್ತದೆ. ಉದಾಹರಣೆಗೆ, ಸೀತೆಯ ಮುಖ ಕಮಲ ಅರಳಿತು.
ಉಪಮೇಯ ಸೀತೆಯ ಮುಖ, ಉಪಮಾನ ಕಮಲ ಅರಳಿತು. ಅಲಂಕಾರ ರೂಪಕಾಲಂಕಾರ. ಸಮನ್ವಯ: ಉಪಮೇಯವಾದ ಸೀತೆಯ ಮುಖ, ಉಪಮಾನವಾದ ಕಮಲ ಅರಳಿತು ಅಭೇದ್ಯವಾಗಿ ರೂಪಿಸಿರುವುದರಿಂದ ಇದು ರೂಪಕಾಲಂಕಾರವಾಗಿದೆ. ಉದಾಹರಣೆಗೆ 2. ವಿರೋಧಿ ಬಲಂ ಅಂಬುರಾಶಿ. ವಿರೋಧಿ ಬಲವೇ ಅಂಬುರಾಶಿ. ಉಪಮೇಯ ವಿರೋಧಿ ಬಲ, ಉಪಮಾನ ಅಂಬುರಾಶಿ. ಅಲಂಕಾರ ರೂಪಕಾಲಂಕಾರ. ಸಮನ್ವಯ: ಉಪಮೇಯವಾದ ವಿರೋಧಿ ಬಲ, ಉಪಮಾನವಾದ ಅಂಬುರಾಶಿಯನ್ನು ಅಭೇದ್ಯವಾಗಿ ಕಲ್ಪಿಸಿರುವುದರಿಂದ ಇದು ರೂಪಕಾಲಂಕಾರವಾಗಿದೆ. ಮೂರನೇ ಅಲಂಕಾರ ದೃಷ್ಟಾಂತಾಲಂಕಾರ. ಎರಡು ಬೇರೆ ಬೇರೆ ಪದಗಳ ಅರ್ಥ ಸಾದೃಶ್ಯದಿಂದ ಒಂದನ್ನೊಂದು ಬಿಂಬ ಪ್ರತಿಬಿಂಬದಂತೆ ತೋರುತ್ತಿದ್ದರೆ ಅದನ್ನು ದೃಷ್ಟಾಂತಾಲಂಕಾರ ಎನ್ನುತ್ತೇವೆ. ವಿಶೇಷ ಎಂದರೆ ಎರಡು ಬೇರೆ ಬೇರೆ ಪದಗಳಿದ್ದರೂ ಅವು ಒಂದನ್ನೊಂದು ಬಿಂಬ ಪ್ರತಿಬಿಂಬದಂತೆ ತೋರುತ್ತಿದ್ದರೆ ಅದನ್ನು ದೃಷ್ಟಾಂತಾಲಂಕಾರ ಎನ್ನುತ್ತೇವೆ. ಉದಾಹರಣೆಗೆ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಉಪಮೇಯ ಮಾತು ಬಲ್ಲವನಿಗೆ ಜಗಳವಿಲ್ಲ. ಉಪಮಾನ ಊಟ ಬಲ್ಲವನಿಗೆ ರೋಗವಿಲ್ಲ. ಅಲಂಕಾರ ದೃಷ್ಟಾಂತಾಲಂಕಾರ. ಸಮನ್ವಯ: ಉಪಮೇಯವಾದ ಮಾತು ಬಲ್ಲವನಿಗೆ ಜಗಳವಿಲ್ಲ, ಉಪಮಾನವಾದ ಊಟ ಬಲ್ಲವನಿಗೆ ರೋಗವಿಲ್ಲ ಎಂಬುದಕ್ಕೆ ಸಾದೃಶ್ಯವಾಗಿ ಹೇಳಿರುವುದರಿಂದ ಇದು ದೃಷ್ಟಾಂತಾಲಂಕಾರವಾಗಿದೆ. ಉತ್ಪ್ರೇಕ್ಷ ಅಲಂಕಾರ. ಉಪಮೇಯವಾದ ವಸ್ತುವನ್ನು ಅಥವಾ ಸನ್ನಿವೇಶವನ್ನು ಉಪಮಾನವಾದ ವಸ್ತುವನ್ನಾಗಿ ಅಥವಾ ಸನ್ನಿವೇಶವಾಗಿ ಕಲ್ಪಿಸುವುದೇ ಉತ್ಪ್ರೇಕ್ಷ ಅಲಂಕಾರ. ಉತ್ಪ್ರೇಕ್ಷ ಅಲಂಕಾರದ ವಿಶೇಷತೆ ಏನೆಂದರೆ, ಒಂದು ವಸ್ತುವನ್ನು ಅಥವಾ ಸನ್ನಿವೇಶವನ್ನು ಇನ್ನೊಂದು ವಸ್ತುವನ್ನಾದ ಸನ್ನಿವೇಶನಾಗಿ ಕಲ್ಪಿಸುವುದು. ಉದಾಹರಣೆಗೆ, ಅಚ್ಚೋದ ಸರೋವರವು ತ್ರೈಲೋಕ್ಯ ಲಕ್ಷ್ಮಿಯು ತನ್ನ ಸೌಂದರ್ಯವನ್ನು ನೋಡಲು ಮಾಡಿಟ್ಟ ರನ್ನಗನ್ನಡಿಯೋ ಎಂಬಂತೆ ಶೋಭಿಸಿತು. ಇಲ್ಲಿ ಅಚ್ಚೋದ ಸರೋವರವನ್ನು ರನ್ನಗನ್ನಡಿಗೆ ಹೋಲಿಸಲಾಗಿದೆ. ಉಪಮೇಯ ಅಚ್ಚೋದ ಸರೋವರವು, ಉಪಮಾನ ರನ್ನಗನ್ನಡಿ. ಅಲಂಕಾರ ಉತ್ಪ್ರೇಕ್ಷ ಅಲಂಕಾರ.
ಸಮನ್ವಯ. ಉಪಮೇಯವಾದ ಅಚ್ಚೊದ ಸರೋವರ ಉಪಮಾನವಾದ ರನ್ನಗನ್ನಡಿ ಎಂಬುದಾಗಿ ಕಲ್ಪಿಸಿರುವುದರಿಂದ ಇದು ಉತ್ಪ್ರೇಕ್ಷಾಲಂಕಾರವಾಗಿದೆ.